ಬಂದಿದ್ರು.
ಹಾಂ
ನಾನು ಆ ಡಿಸ್ಪ್ಯೂಟೆಡ್ ರಾಮ ಮಂದಿರ ಕೊಡಲ್ಲಪ್ಪ, ಬೇರೆ ರಾಮ ಮಂದಿರ ಕಟ್ಟದೆ ಕೊಡ್ತೀನಿ ದುಡ್ಡು ಅಂತ ಹೇಳಿ ಕಳಿಸ್ದೆ. ಬೇರೆ ಕಡೆ ರಾಮ ಮಂದಿರ ಕಟ್ಟಿದ್ರೆ ಬೇಕಾದ್ರೆ ಕೊಡೋಣ ದುಡ್ಡು, ಅಲ್ಲಿ ಬೇಡ, ಅಯೋಧ್ಯೆಯಲ್ಲಿ ಕಟ್ಟ ರಾಮ ಮಂದಿರಕ್ಕೆ ನಾನು ಆ
ಸರ್, ಡಿಸ್ಪ್ಯೂಟೆಡ್ ಸೆಟಲ್ಡ್ ಅಲ್ವಾ ಸರ್? ಅದು ಸೆಟಲ್ಡ್ ಅಲ್ವಾ sir? It is it is settled by Supreme Court, it is not disputed ನಾವು.
whether it is settled by Supreme Court or not, still ಅದ್ರ ಬಗ್ಗೆ ಇನ್ನೂ ಕಾಂಟ್ರವರ್ಸಿಗಳು ಇದ್ದೇ ಇದ್ದಾವೆ. ಅದೇನು ರಾಮ ಮಂದಿರ ಅಲ್ಲೇ ಕಟ್ಟಬೇಕು, ಇನ್ನು ಬೇರೆ ಕಡೆ ಕಟ್ಟೋದು ಕೊಟ್ರೆ ಏನಾಯ್ತು ದುಡ್ಡು?
ಸರ್, ರಾಮ ಜನ್ಮಭೂಮಿ ಅಂತ
ನಮ್ಮೂರಲ್ಲಿ ಕಟ್ಟಿದ್ರೆ ಅದು ಕೊಟ್ರೆ ಏನ್ರ ತಪ್ಪು? ರಾಮ ಮಂದಿರ ರಾಮ ಮಂದಿರ
ಸರ್, ಜನ್ಮಭೂಮಿ ಅಂತ ನಂಬಿಕೆ ಇದೆ ಹಿಂದೂಗಳದ್ದು, ಅದಕ್ಕೆ.
ನಮ್ಮೂರಲ್ಲಿ ಕಟ್ಟಿದ್ರೆ ಹಿಂದೂಗಳದ್ದು ಇದಿಲ್ವೋ?
ನಿಮ್ಮದ್ರಲ್ಲಿ ಕಟ್ಬೋದು ಸರ್, ಇಲ್ಲ ಅಂತ ಹೇಳಿ ಕಟ್ಬೋದು ಸರ್.
ಅದಾಯ್ತಪ್ಪ, ನಿಮ್ಮೂರಲ್ಲಿ ಕಟ್ಟಿದ್ರೆ ಆಗಲ್ವೋ? ಹಾ, ಮತ್ತೆ ಸರಿ, ಮತ್ತೆ ಬಿಡು, ಅದೇನು ಅಯೋಧ್ಯೆನೇ ಕಟ್ಟಬೇಕ? ನಂದೇನು ತಕರಾರಿಲ್ಲ, ಕಟ್ಕೊಳ್ಳಿ, ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ ಕಟ್ಕೊಳ್ಳಿ. ಬಟ್ ನಾನು ಬೇರೆ ರಾಮ ಮಂದಿರಕ್ಕೆ ಕೊಡ್ತೀನಿ, ಈ ರಾಮ ಮಂದಿರಕ್ಕೆ ಬೇಡ ಅಂತ ಹೇಳಿದೆ.
ರಾಮ ಎಲ್ಲಿ ಕಟ್ಟಿದ್ರು ಒಂದೇ ಅಲ್ವಾ ಸರ್?
ರಾಮ ಎಲ್ಲ ಒಂದೇ ಅಲ್ಲ ಸರ್?
ಆ
ರಾಮ ಎಲ್ಲ ಕಡೆ ಒಂದೇ ಅಲ್ವಾ ಅಂತ.
ಅದೇ ತಾನೇ ಸಾಹೇಬ್ರು ಹೇಳ್ತಾರೆ.
ರಾಮ ಅದನ್ನೇ ನಾನು ಹೇಳ್ತಾ ಇರೋದು, ನಾನು ಹೇಳೋದೇ ಬೇರೆ ನೀವು ಕೇಳ್ತಾ ಇದ್ದೀರಿ.
ನೀವು ಅಲ್ಲಿ ಕೊಡಲ್ಲ, ಇಲ್ಲಿ ಕೊಡಲ್ಲ.
ಅಲ್ಲಿ ಅಲ್ಲಿ ಕಟ್ಟಿದ್ರು ರಾಮ್ನೇ, ಇಲ್ಲಿ ಕಟ್ಟಿದ್ರು ರಾಮ್ನೇ.